ಜೀವನ ಎನ್ನುವ ಕವಿತೆ, ರಚನೆ ರಂಗಶರ್ಮಾ ಉಪ್ಪಂಗಳ, ಗಾಯನ ಸುಜಾತಾ ಜಿ ಭಟ್. ಕಂಡು ಹಿಡಿದಿದ್ದಾನಲ್ಲ ವಾಟ್ಸಪ್, ಅವನಿಗೆ ಹ್ಯಾಟ್ಸಪ್. ಕಂಡು ಹಿಡಿದಿದ್ದಾನಲ್ಲ ವಾಟ್ಸಪ್, ಅವನಿಗೆ ಹ್ಯಾಟ್ಸಪ್. ಆಹಾ, ಇದರಲ್ಲಿ ಮುಳುಗಿದರೆ ಗೊತ್ತಾಗುವುದಿಲ್ಲ ಹೊತ್ತು, ಇದರಲ್ಲಿ ಮುಳುಗಿದರೆ ಗೊತ್ತಾಗುವುದಿಲ್ಲ ಹೊತ್ತು, ತಿಳಿಯದುಕೊಂಡು ಹೋದರು ಹೊತ್ತು, ತಿಳಿಯದುಕೊಂಡು ಹೋದರು ಹೊತ್ತು. ಕಂಡು ಹಿಡಿದಿದ್ದಾನಲ್ಲ ವಾಟ್ಸಪ್, ಅವನಿಗೆ ಹ್ಯಾಟ್ಸಪ್. ಕಂಡು ಹಿಡಿದಿದ್ದಾನಲ್ಲ ವಾಟ್ಸಪ್. ಮಾತನಾಡದೆ ಯಾರಿಗೂ ತಿಳಿಯದೆ, ಮಾತನಾಡದೆ ಯಾರಿಗೂ ತಿಳಿಯದೆ, ಅರ್ಥ ಅನರ್ಥಗಳಿಗೆ ಎಲ್ಲ ಸಂಪರ್ಕಗಳಿಗೆ ಹಲವು ವಿಷಯಗಳಿಗೆ ಇದಕ್ಕಿಲ್ಲ ಗಳಿಗೆ. ಅರ್ಥ ಅನರ್ಥಗಳಿಗೆ ಎಲ್ಲ ಸಂಪರ್ಕಗಳಿಗೆ ಹಲವು ವಿಷಯಗಳಿಗೆ ಇದಕ್ಕಿಲ್ಲ ಗಳಿಗೆ. ಕಂಡು ಹಿಡಿದಿದ್ದಾನಲ್ಲ ವಾಟ್ಸಪ್, ಅವನಿಗೆ ಹ್ಯಾಟ್ಸಪ್. ಕಂಡು ಹಿಡಿದಿದ್ದಾನಲ್ಲ ವಾಟ್ಸಪ್. ಆ ಇದರಿಂದ ಮನೆಗಳಲ್ಲಿ ನಿಲ್ಲುತ್ತಿದೆ ಮಾತು, ಇದರಿಂದ ಮನೆಗಳಲ್ಲಿ ನಿಲ್ಲುತ್ತಿದೆ ಮಾತು, ಬಾಂಧವ್ಯಗಳೆಲ್ಲವೂ ವಾಟ್ಸಪ್ಪಲ್ಲಾಯಿತು, ಬಾಂಧವ್ಯಗಳೆಲ್ಲವೂ ವಾಟ್ಸಪ್ಪಲ್ಲಾಯಿತು. ಕಂಡು ಹಿಡಿದಿದ್ದಾನಲ್ಲ ವಾಟ್ಸಪ್, ಅವನಿಗೆ ಹ್ಯಾಟ್ಸಪ್. ಕಂಡು ಹಿಡಿದಿದ್ದಾನಲ್ಲ ವಾಟ್ಸಪ್. ಆ ಸತ್ಯವೋ ಸುಳ್ಳೋ ತಿಳಿಯದೆ ನಂಬುವಷ್ಟು, ಸತ್ಯವೋ ಸುಳ್ಳೋ ತಿಳಿಯದೆ ನಂಬುವಷ್ಟು, ಮೋಡಿ ಮಾಡಿದ ಜನಮನ ಗೆಲ್ಲುವಷ್ಟು, ಮೋಡಿ ಮಾಡಿದ ಜನಮನ ಗೆಲ್ಲುವಷ್ಟು. ಕಂಡು ಹಿಡಿದಿದ್ದಾನಲ್ಲ ವಾಟ್ಸಪ್, ಅವನಿಗೆ ಹ್ಯಾಟ್ಸಪ್. ಕಂಡು ಹಿಡಿದಿದ್ದಾನಲ್ಲ ವಾಟ್ಸಪ್. ಆ ಎಲ್ಲಾದರೂ ವಾಟ್ಸಪ್ ಇಲ್ಲದಿದ್ದರೆ ಒಂದು ದಿನ ಮಾನಸಿಕ ವೈದ್ಯರಿಗೆ ಸುಗ್ಗಿಯ ದಿನ, ಮಾನಸಿಕ ವೈದ್ಯರಿಗೆ ಸುಗ್ಗಿಯ ದಿನ.
ಕಂಡು ಹಿಡಿದಿದ್ದಾನಲ್ಲ ವಾಟ್ಸಪ್, ಅವನಿಗೆ ಹ್ಯಾಟ್ಸಪ್. ಕಂಡು ಹಿಡಿದಿದ್ದಾನಲ್ಲ ವಾಟ್ಸಪ್. ಆ ಕೊನೆಯಲ್ಲಿ ವಾಟ್ಸಾಪ್ನಲ್ಲಿ ಮುಳುಗುವ ಅವಳಿಂದ ನಾನು ನಿರಾಳ. ವಾಟ್ಸಾಪ್ನಲ್ಲಿ ಮುಳುಗುವ ಅವಳಿಂದ ನಾನು ನಿರಾಳ. ಕೆಲವೊಮ್ಮೆ ಗೊತ್ತಾಗುತ್ತದೆ ಆಳ ಅಂತರಾಳ. ಕೆಲವೊಮ್ಮೆ ಗೊತ್ತಾಗುತ್ತದೆ ಆಳ ಅಂತರಾಳ. ಕಂಡು ಹಿಡಿದಿದ್ದಾನಲ್ಲ ವಾಟ್ಸಪ್, ಅವನಿಗೆ ಹ್ಯಾಟ್ಸಪ್. ಕಂಡು ಹಿಡಿದಿದ್ದಾನಲ್ಲ ವಾಟ್ಸಪ್, ಅವನಿಗೆ ಹ್ಯಾಟ್ಸಪ್. ಆ.